Jungle. Audio Jungle.
Gangavathi ತಾಲೂಕಿನ ಕೇಸರಟ್ಟಿ ಗ್ರಾಮ ಪಂಚಾಯತಿ ಕಾರ್ಯದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಗಂಡ ಶಿವನಗೌಡ ಇವರ ನೇತೃತ್ವದಲ್ಲಿ ಸರ್ವ ಸದಸ್ಯರುಗಳು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಇತರ ಇಲಾಖೆಯ ಸಿಬ್ಬಂದಿಗಳ ನೇತೃತ್ವದಲ್ಲಿ ಸಾಮಾನ್ಯ ಸಭೆಯನ್ನು ನಡೆಸಲಾಯಿತು. ಸಭೆಯ ನಂತರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳ ನೇತೃತ್ವದಲ್ಲಿ ಸರ್ವ ಸದಸ್ಯರುಗಳ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ಮತ್ತು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಸುಮಾರು ಐದು ವರ್ಷಗಳ ಕಾಲ ಅವು ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಏಳು ಹಳ್ಳಿಗಳಿಗೆ ಪ್ರಾಮಾಣಿಕವಾಗಿ ಮೂಲಭೂತ ಸೌಕರ್ಯ ಕಲ್ಪಿಸುವಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಶ್ರಮಿಸುವುದಾಗಿ ಮತ್ತು ಇಲ್ಲಿವರೆಗೆ ಅಧಿಕಾರವನ್ನು ನೀಡಿದಂಥ ಎಲ್ಲ ಮತದಾರ ಬಾಂಧವರಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಮತದಾರ ಬಾಂಧವರಿಗೆ ಕೃತಜ್ಞತೆಗಳು ಸಲ್ಲಿಸಿದ್ದಾರೆ. ನಂತರ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವತಿಗಳಿಂದ ಸರ್ವ ಸದಸ್ಯರುಗಳಿಗೂ ಅಧ್ಯಕ್ಷರಿಗೂ ಉಪಾಧ್ಯಕ್ಷರುಗಳಿಗೆ ಆತ್ಮೀಯವಾಗಿ ಬೀಳ್ಕೊಡಲಾಯಿತು.
ಪಿ ಡಿ ಒ ಸರ್ ಇದ್ದಾರೆ, ಆಮೇಲೆ ಸೆಕ್ರೆಟರಿ ಸರ್, ಆಮೇಲೆ ಮೇಡಮು, ಆಮೇಲೆ ಎಲ್ಲ ಸಿಬ್ಬಂದಿ ವರ್ಗದವರು, ವಾಟರ್ ಮ್ಯಾನು ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಈ ಐದು ವರ್ಷದಲ್ಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ್ಯಕ್ಚುಲಿ. ನಾನು ಬೆಂಗಳೂರಲ್ಲಿದ್ದವಳು ಭಾಳ ಎಲ್ಲ ನಾನು ಅಂದ್ಕೊಂಡಿರೋ ರೀತಿನೇ ಬೇರೆ ಇತ್ತು. ಇಲ್ಲ, ಅದು ಫಸ್ಟ್ ಮೇನ್ ಒಂದು ಮೆಂಬರ್ ಆಗಬೇಕು ಅನ್ನೋದು ಮೂರು ತಿಂಗಳಿಂದ ಒಂದು ಒಂದು ಕರೋನಾ ಬಂತು. ಆ ಟೈಮಲ್ಲಿ ಒಂದು ಐದು ವರ್ಷಗಳ ಹಿಂದೆ ಒಂದು ಕರ್ಫ್ಯೂ ಆಯಿತು. ಕರ್ಫ್ಯೂ ಆದಾಗ ಒಂದು ನಾನು ನಮ್ಮ ಊರಿಗೆ ಬಂದಿದ್ದೆ, ಒಂದು ಹದಿನೈದು ದಿನ ಇದ್ದೆ. ಅದಾದಮೇಲೆ ಸ್ವಲ್ಪ ಮಾತುಕತೆ ನಡೀತಾ ಇತ್ತು. ಬಟ್ ನಾನು ಅಂದ್ಕೊಂಡೇ ಇರಲಿಲ್ಲ ನಮ್ಮೂರಲ್ಲಿ ನಾನು ಮೆಂಬರ್ ಆಗ್ತೀನಿ, ಈ ಥರ ಅಧ್ಯಕ್ಷ ಆಗ್ತೀನಿ ಅನ್ನೋದೇ ನನಗೆ ಅನ್ಎಕ್ಸ್ಪೆಕ್ಟೆಡ್, ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್. ನಾನು ಯೋಚನೆ ಮಾಡಿರಲಿಲ್ಲ. ನನ್ನ ರೀತಿನೇ ಬೇರೆ ಇತ್ತು, ಈ ರೀತಿನೇ ಬೇರೆ ಇದೆ. ನಾನು ಅಂದ್ಕೊಂಡಿರೋದು ಈ ಇಲ್ಲಿ ಬಂದಿಂದ ವೆರಿ ಡಿಫ್ರೆಂಟ್. ನನಗೆ ಈ ಥರ ಹಿಂಗೆಲ್ಲ ಫೀಲ್ ಮಾಡಬೇಕು ಅನ್ನೋದೇ ಭಾಳ ಇದಾಗಿತ್ತು. ಆದ್ದರಿಂದ ಒಂದು ಕರೋನಾ ಬರುತ್ತೆ. ಕರೋನಾ ಆದ ತಕ್ಷಣ ಬೆ ಗಂಗಾವತಿಗೆ ಬರ್ತೀವಿ. ಗಂಗಾವತಿ ಆದ ತಕ್ಷಣ ಮೆಂಬರಿಗೆ ನಾನು ಕಂಟೆಸ್ಟ್ ಮಾಡ್ತೀನಿ, ನಿನ್ನ ನಿಲ್ತೀನಿ ಅಂತ, ನಿನ್ನ ನಿಲ್ಲಿಸ್ತೀನಿ, ನಿನ್ನ ಜನ್ರಲ್ಲಾಗಿ ಲೇಡೀಸ್ ಬಂದಿದೆ ಅಂಥೇಳಿ ನಮ್ಮ ಮನೆಯವ್ರು ಹೇಳ್ತಾರೆ. ನಾನು ಬೇಡ ಅಂತೀನಿ ಫಸ್ಟಿಗೆ. ನನಗೇನು ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರು ಕೂಡ ಬೇಡ ಅಂತಾರೆ, ಬೇರೆ ನಮ್ಗೆ ಗೊತ್ತಿರೋರು ನಮ್ಮ ರಿಲೇಟಿವ್ಸ್ ಬೇಡ ಬಿಡು, ಅದೆಲ್ಲ ಬೇಡ ಅಂತ. ಒಂದು ನಿಲ್ಲೋಣ ಅನ್ನೋದು ಹೋಪಿತ್ತು. ಒಂದು ದೇವ್ರ ಮೇಲೆ ಭಾರ ಹಾಕಿ ನಿಲ್ತೀವಿ, ಆ ಜನರೆಲ್ಲ ಸಪೋರ್ಟ್ ಮಾಡ್ತಾರೆ ನಮ್ಮೂರಲ್ಲಿರೋರು. ಆಮೇಲೆ ನನಗೆ ಓಟ್ ಹಾಕಿದ್ದಾರೆ, ಸುಮಾರು ಜನ ಓಟ್ ಹಾಕಿದ್ದಾರೆ ನನ್ನ ನಂಬಿ.
ಎಲ್ಲರೂ ಧನ್ಯವಾದಗಳು.
ಹಾಗೂ ಉಪಾಧ್ಯಕ್ಷರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ ಹಾಗೂ ಕಾರ್ಯದರ್ಶಿಯವರೇ ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಸಿಬ್ಬಂದಿ, ಇವತ್ತಿಗೆ ನಮ್ಮದು ಐದನೇ ವರ್ಷದ ಅವಧಿ ಮುಗಿತಾ ಇದೆ. ನಾಳೆ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಾಳೆಗೆ ನಮ್ಮ ಅವಧಿ ಮುಕ್ತಾಯಗೊಳ್ಳಲಿದೆ. ಆ ವಿಚಾರದಿಂದ ನಾಳೆ ಐದನೇ ವರ್ಷ ಮುಕ್ತಾಯಗೊಳ್ಳುತ್ತೆ. ಈ ಐದು ವರ್ಷದ ಅವಧಿಯಲ್ಲಿ ನಾವು ಈಗ ಇಪ್ಪತ್ತ್ಮೂರು ಜನ ಸದಸ್ಯರು ನಾವೇನು ಏಳು ಹಳ್ಳಿ ಬರ್ತಾವಲ್ಲ, ಏಳು ಹಳ್ಳಿ ಹಳ್ಳಿಗಳಲ್ಲಿ ನಾವು ಗುರುತು ಸಿಗಂಥ ಕೆಲಸಗಳನ್ನು ಮಾಡಿ ಎಲ್ಲ ಕಾಮಗಾರಿಗಳನ್ನು ಸುರಕ್ಷಿತವಾಗಿ ಎಲ್ಲ ಕಾಮಗಾರಿಗಳು ನಮ್ಮ ಇಪ್ಪತ್ತ್ಮೂರು ಜನ ಏನು ಹೆಸರಿಟ್ಟು ತೋರಿಸ್ಬೋದು ಆ ಥರ ಕಾರ್ಯಗಳನ್ನು, ಆ ಥರ ಕೆಲಸಗಳನ್ನು ರೂಪಿಸಿದ್ವಿ. ಈ ಇದರ ಜೊತೆಗೆ ಪ್ರತಿಯೊಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇರ್ಬೋದು, ಆಮೇಲೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ಇರ್ಬೋದು, ಎಲ್ಲರಿಗೂ ನಾವು ಇಪ್ಪತ್ತ್ಮೂರು ಜನ ಸಿಬ್ಬಂದಿ ಸದಸ್ಯರ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತಾ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.
ಆ, ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಆ, ಈ ಸಾಮಾನ್ಯ ಸಭೆಯಲ್ಲಿ ಎಲ್ಲ ನಮ್ಮ ಸರ್ವ ಸದಸ್ಯರು, ಅಧ್ಯಕ್ಷರು ಮತ್ತು ಉಪಾಧ್ಯ ಉಪಾಧ್ಯಕ್ಷರು ಎಲ್ಲ ಭಾಗಿಸ್ ಭಾಗ ಭಾಗವಹಿಸಿದ್ದಾರೆ. ಸೊ ನಮ್ಮ ಒಂದು ಐದು ವರ್ಷದ ಒಂದು ಒಳ್ಳೆಯ ಕಾರ್ಯಗಳನ್ನು ಇವತ್ತೆಲ್ಲರೂ ನೆನೆಸ್ತಾ ಇದ್ದಾರೆ. ಸೊ ನಾವು ಆ, ನಮ್ಮ ಮಾಜಿ ಅಧ್ಯಕ್ಷರು ಹೇಳಿದರು, ಬಸವರಾಜ್ ಹಳ್ಳಿ ಅವರು, ಪ್ರತಿಯೊಂದು ನಾವು ಐದು ವರ್ಷ ಏನು ಕೆಲಸ ಮಾಡಿದರೆ ಬೆರಳಿಟ್ಟು ನಾವು ನಮ್ಮ ಕೆಲಸವನ್ನು ತೋರಿಸ್ಬೋದು. ನಾವು ಯಾವುದೂ ಹಾ- ಹಾಗೆ ಹೋಗ್ತಾ ಇಲ್ಲ, ನಾವು ಗುರುತಿಸುವುದು ನಮ್ಮ ಐದು ವರ್ಷದಲ್ಲಿ ಒಂದು ಆ, ಸ್ಪಷ್ಟವಾಗಿ ಒಂದು ಗುರುತಿಸಿರುವ ಕೆಲಸವನ್ನು ನಮ್ಮ ಗ- ಏಳು ಹಳ್ಳಿಯಲ್ಲಿ ಆ, ಈ ಒಂದು ನಮ್ಮ ಇಪ್ಪತ್ತ್ಮೂರ ಸದಸ್ಯರು ಮಾಡಿದ್ದಾರೆ. ಅದೇ ಒಳ್ಳೆಯ ಅಭಿವೃದ್ಧಿ ಕೆಲಸ ಆಗಿದೆ. ಅದೇ ರೀತಿ ನೀವು ಉದಾಹರಣೆ ನೋಡ್ಬೋದು, ಇದು ಒಂತ ಒಳ್ಳೆ ಒಳ್ಳೆ ಪಂಚಾಯಿತಿ ನಿರ್ಮಾಣ ಮಾಡಿದೆ. ಕೆಳಗಡೆ ಪಂಚಾಯಿತಿ, ಮೇಲ್ಗಡೆ ಇದು ಎನ್ ಆರ್ ಎಲ್ ಬಿಲ್ಡಿಂಗ್ ಇದೆ, ಮಹಿಳೆಯವರಿಗೆ ಸಂಘ, ಸ್ವಸಹಾಯ ಸಂಘ ಮಹಿಳೆಯರಿಗೆ ಬಿಲ್ಡಿಂಗ್ ಇದೆ. ಸೊ ಒಳ್ಳೆಯ ವಾತಾವರಣ ಈ ಪಂಚಾಯತಲ್ಲಿ ನಮ್ಮ ಆ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸದಸ್ಯರು ಒಂದು ಒಳ್ಳೆ ವಾತಾವರಣ, ಒಳ್ಳೆ ಅಭಿವೃದ್ಧಿಯನ್ನು ಹೊಂದಿ ಹೊಂದಿದ್ದಾರೆ. ಅದೇ ರೀತಿ ಆ, ಅಂತ ಎಲ್ಲ ನಮ್ಮ ಸದಸ್ಯರಿಗೆ ಇವತ್ತು ಆ, ಒಂದು ಬೀಳ್ಕೊಡೋ ಸಮಾರಂಭ ಕೂಡ ನಾವು ಆಯೋಜನೆ ಮಾಡಿದ್ದೀವಿ. ಸೊ ಈ ಬೀಳ್ಕೊಡೋ ಸಮಾರಂಭ ಆ, ಈಗಲೇ ಆ, ಈ ಕೂಡ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ.
ಮತ್ತು ಆಮೇಲೆ ಸಾಮಾನ್ಯ ಸಭೆಗೆ ಎಲ್ಲ ಆಗಮಿಸಿದಂಥ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಂಜುಳಾ ಮ- ಶಿವನಗೌಡರು, ಆಮೇಲೆ ಉಪಾಧ್ಯಕ್ಷರು ಆ, ನೇತ್ರಾವತಿ ವಿರೂಪಣ್ಣ ಕಲ್ಮನಿ ಹಾಗೂ ನಮ್ಮ ಅಭಿವೃದ್ಧಿ ಅಧಿಕಾರಿ ಶಂಶೀರ್ ಅಲಿ ಸರ್, ನಮ್ಮ ಅಕೌಂಟೆಂಟ್ ಸರ್ ಪ್ರಶಾಂತ್ ಸರ್ ಬಾನಾಪುರ್ ಮತ್ತು ನಮ್ಮ ಎಲ್ಲ ಸರ್ವ ಸದಸ್ಯರು. ನಾನು ಎಲ್ಲ ಸಿಬ್ಬಂದಿಗಳಿಗೆ ಎಲ್ಲ ಸಹಕಾರ ಮಾಡಿದ್ದೀನಿ ಮತ್ತು ಅವ್ರ ಕೂಡ ಜಗಳ ಆಡಿದ್ದೀನಿ. ಆಮೇಲೆ ನಮ್ಮ ವಾಟರ್ ಮ್ಯಾನ್ಗಳೆಲ್ಲ ನಮಗೆ ಸಹಕಾರ ಮಾಡಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದ.
ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ತಾವು ಎಲ್ಲರೂ ಇಷ್ಟು ವರ್ಷ, ಐದು ವರ್ಷ ಇದ್ದರೂ ಕೂಡ ಎಲ್ಲ ರೀತಿಯಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು, ಎಲ್ಲ ರೀತಿಯಿಂದ ಎಲ್ಲ ಸಿಬ್ಬಂದಿ ಮತ್ತು ಅಧಿಕಾರಿ ವರ್ಗದವರ ಜೊತೆ ಪರಾಮರ್ಶವಾಗಿ ಒಳ್ಳೆಯ ರೀತಿಯಿಂದ ಚೆನ್ನಾಗಿ ನಡ್ಕೊಂಡಿದ್ದೀರಿ, ಒಳ್ಳೆಯ ಕೆಲಸಗಳನ್ನು ಮಾಡಿದಿರಿ. ಅದೇ ರೀತಿಯಾಗಿ ನಮ್ಮ ಸರ್ ಹೇಳಿದ ಹಾಗೆ, ಆಮೇಲೆ ನಮ್ಮ ಸರ್, ನಮ್ಮ ಮೆಂಬರ್ ಸರ್ ಹೇಳಿದ ಹಾಗೆ, ಒಳ್ಳೆ ಬಿಲ್ಡಿಂಗು, ಒಳ್ಳೆ ಕಾಮಗಾರಿಗಳು ಕೂಡ ನಡೆದಿದ್ದಾವೆ. ಹಾಗಾಗಿ ತಾವು ಎಲ್ಲ ಸಿಬ್ಬಂದಿಗಳ ಜೊತೆ ಹಾಗೂ ಅಧಿಕಾರಿಗಳ ಜೊತೆ ಒಳ್ಳೆ ಚೆನ್ನಾಗಿ ನಡ್ಕೊಂಡಿದ್ದಕ್ಕೆ ನಿಮ್ಮ ಅಧಿಕಾರಿ ವರ್ಗ ಹಾಗೂ ಸಿಬ್ಬಂದಿ ವರ್ಗದಿಂದ ತಮಗೆ.